ಪದೇ ಪದೇ ಭಗವಾನ್ ಅವರು ಮಾಡುತ್ತಿರುವಂತಹ ಅಲಿಗೇಷನ್ಸ್ಗಳು, ರಾಮನ್ನ ಬಿಟ್ಟು ಬಿಡದೆ ಕಾಡುವಂತದ್ರಲ್ಲಿ ರಾಮ ವಿರೋಧಿ ಅಂತ ಹೇಳ್ಬೇಕಾ ಅಥವಾ ಹಲ ಮನಸ್ಸನ್ನ ಘಾಸಿಗೊಳಿಸುವಂತಹ ಹೇಳಿಕೆಯಲ್ಲಿ ನಿಸ್ಸೀಮರಾಗಿರುವಂತಹ ಭಗವಾನ್ ಅವರ ಹೇಳಿಕೆ ವಿಷಯ ವಸ್ತುವನ್ನ ಇಟ್ಕೊಂಡು ಇಂತಹದ್ದೊಂದು ಡಿಸ್ಕಷನ್ ಮಾಡ್ಬೇಕಾ ಅಂತ ಬಂದಾಗ ಎಸ್, ಮಾಡ್ಲೇಬೇಕು. ಕಾರಣ, ಭಗವಾನ್ ಅವರನ್ನ ನಾವು ಈ ಬಾರಿಯ ಡಿಸ್ಕಷನ್ ನಲ್ಲಿ ನೇರ ನೇರ ಈ ಲೈವ್ಗೆ ಕರೆಸ್ಕೊಳ್ತಾ ಇದ್ದೀವಿ. ಕಾರಣ ಎರಡು. ಮೊಟ್ಟ ಮೊದಲನೆಯ ಕಾರಣ, ರಾಮ ಮತ್ತು ರಾಮನ ಮನೆತನದ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ಏನು ಭಗವಾನ್ ಅವರು ಹೇಳ್ತಾ ಇದ್ದಾರೆ ಅದು ಸತ್ಯವ ಸುಳ್ಳ, ಯಾವ ಆಧಾರದ ಮೇಲೆ ಈ ವಿಮರ್ಶಾತ್ಮಕವಾದಂತಹ ನುಡಿಗಳನ್ನ ತಾವು ಹೇಳ್ತಾ ಇದ್ದೀರಿ ಅನ್ನುವಂಥದ್ದನ್ನ ಕೇಳಬೇಕು. ಎರಡನೆಯದು, ಕಳೆದ ಕೇಸಿನಲ್ಲಿ ಇದ್ದಂತಹ ನಾನ್ ಬೇಲಬಲ್ ಅಫೆನ್ಸ್ ಬೇಲಬಲ್ ಆಗಿ ಕನ್ವರ್ಟ್ ಆಗ್ಲಿಕ್ಕೆ ಕಾರಣ ಕೋರ್ಟ್ ಕೊಟ್ಟಂತಹ ಒಂದು ಬೇಲ್ ಏನಿದೆ, ಆ ಬೇಲ್ನಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಲಾಗಿದೆ. ಏನಂತ, ಇನ್ನು ಮುಂದೆ ಇಂತಹ ಸಮಾಜಘಾತಕ ಹೇಳಿಕೆಗಳನ್ನ ಅಥವಾ ಯಾವುದಾದರೂ ಒಂದು ಹಿಂದೂ ಧರ್ಮದ ಅಥವಾ ಯಾವುದೇ ಧರ್ಮವಾಗಿ ಯಾವುದೇ ಅಂತಹ ಪ್ರಮಾಣ ಪತ್ರವನ್ನು ಕೊಡುವಂತಹ ಮೂಲಕ ಭಗವಾನ್ ಅವರಿಗೆ ಬೇಲ್ ಸಿಕ್ಕಿರುವಂತದ್ದು. ಆದ್ರೂ ನಾನು ಕೊಡ ನೀನ್ ಬಿಡ ಅನ್ನುವಂತೆ ಪದೇ ಪದೇ ಭಗವಾನ್ ಅವರು ಒಂದು ರೀತಿಯಾಗಿ ಉದಾಪ್ರೇತವಾಗಿ ರಾಮನ ಮೇಲೆ ತಮ್ಮ ಒಂದಷ್ಟು ಬಾಣಗಳನ್ನ ಬಿಡ್ತಾ ಇರ್ತಾರೆ. ಇದೇ ಈ ಹೊತ್ತಿನ ವಿಶೇಷ ಭಗವಾನ್ ಪುರಾಣ. ಎಸ್, ದಾವಣಗೆರೆಯ ಹರಿಹರದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಭಗವಾನ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದೇನು ಹೇಳಿಕೆ, ಬನ್ನಿ ಒಂದು ಫುಲ್ ಪ್ಲೇಟ್ ನಲ್ಲಿ ನಿಮಗೆ ತೋರಿಸ್ತೇನೆ ಅದೇನು ಹೇಳಿದ್ರು ಅಂತ. ರಾಮನ ಬಗ್ಗೆ ನಿಲ್ಲದ ಭಗವಾನ್ ರಾಮಾಯಣ. ಎಸ್, ಅವರ ರಾಮಾಯಣ ಯಾಕೋ ನಿಲ್ತಂಗ್ ಕಾಣಿಸಲ್ಲ, ನಿಲ್ಲಂಗು ಕಾಣಿಸಲ್ಲ. ಒಂದಲ್ಲೊಂದು ಹೇಳಿಕೆ ನೀಡಿ ನಿತ್ಯ ವಿವಾದ ಸೃಷ್ಟಿ ಮಾಡ್ತಾ ಇದ್ದಾರೆ. ರಾಮನನ್ನ ನಿಂದಿಸಿ ಮತ್ತೆ ವಿವಾದಕ್ಕೀಡಾದಂತಹ ಭಗವಾನ್ ವಿಷಯ ವಸ್ತುಗೆ ಇವತ್ತು ನಾವು ಒಂದು ಚಿಂತಕರ ಚಾವಡಿನಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಸಾಹಿತಿ ಭಗವಾನ್ಗೆ ಏಕೆ ಭಗವಂತ ರಾಮನ ಮೇಲೆ ಇಷ್ಟು ಕೋಪ ಅಂತ.
ಶ್ರೀರಾಮನನ್ನೇ ಟಾರ್ಗೆಟ್ ಮಾಡೋದೇಕೆ ಭಗವಾನ್? ವಿವಾದಿತ ಸಾಹಿತಿ ಭಗವಾನ್ ರಾಮ ಜಪ ಮಾಡ್ತಾ ಇದ್ದಾರೆ. ಭಗವಾನ್ ಹೇಳಿಕೆ ವಿರುದ್ಧ ಹಿಂದೂಪರ ಸಂಘಟನೆಗಳ ಆಕ್ರೋಶ ಕ್ಷಣದಿಂದ ಕ್ಷಣಕ್ಕೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ರಾಮನ ಬಗ್ಗೆ ನಿಲ್ಲದ ಭಗವಾನ್ ರಾಮಾಯಣ. ಹಾಗಾಗಿ ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದೊಂದು ಲೈವ್ ಡಿಸ್ಕಷನ್ ಪ್ಯಾಟರ್ನ್. ಈ ಡಿಸ್ಕಷನ್ ನಲ್ಲಿ ಸಾಕಷ್ಟು ಚಿಂತಕರುಗಳು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಸಾಹಿತಿ ಭಗವಾನ್ಗೆ ಏಕ ಭಗವಂತನ ಅಥವಾ ಭಗವಂತ ರಾಮನ ಚಿಂತೆ ಅನ್ನುವಂತಹದ್ದು ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಭಗವಾನ್ ರಾಮನ ಮೇಲೆ ಅಲಿಗೇಷನ್ ಮಾಡ್ತಾ ಇರ್ತಾರೆ. ಈ ಬಾರಿ ದಾವಣಗೆರೆ ಹರಿಹರದಲ್ಲಿ ಒಂದು DSS ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ರಾಮ ದಶರಥ ಮಹಾರಾಜರಿಗೆ ಜನಿಸಿದಂತಹ ವ್ಯಕ್ತಿಯಲ್ಲ, ಪುರೋಹಿತನೊಬ್ಬನಿಗೆ ಹುಟ್ಟಿದವರು. ಮಹಾಭಾರತದ ಪಾಂಡವರ ಸಹೋದರರು ಹುಟ್ಟಿದ್ದು ದೇವತೆಗಳಿಂದ. ಈ ಮಾತಿಗೆ ನನ್ನ ಬಳಿ ಪುರಾವೆಗಳಿದಾವೆ ಅಂತ ವಿವಾದಾತ್ಮಕವಾದಂತಹ ಹೇಳಿಕೆಯನ್ನ ಸಾಹಿತಿ ಪ್ರಗತಿಪರ ಚಿಂತಕ ಪ್ರೊಫೆಸರ್ KS ಭಗವಾನ್ ಹೇಳಿಕೆಯನ್ನ ನೀಡ್ತಾರೆ. ನಗರದ ಹೊರವಲಯದ ಮೈತ್ರಿವನದಲ್ಲಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಈ ಸಂಘಟನೆಯವರು ನಡೆಸ್ತಾ ಇದ್ದಂತಹ, ಆಯೋಜಿಸಿದ್ದಂತಹ ಕಾರ್ಯಕ್ರಮ. ಈ ವಿಡಿಯೋ ಏನ್ ನೋಡ್ತಾ ಇದ್ದೀರಲ್ಲ ನೀವು, ಈ ವಿಡಿಯೋ ಆದದ್ದು ಅಥವಾ ಈ ಹೇಳಿಕೆಯನ್ನ ನೀಡಿದ್ದು ಭಾನುವಾರ. ಭಾನುವಾರ ಆಯೋಜಿಸಿದ್ದಂತಹ ಡಾಕ್ಟರ್ BR Ambedkar ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಇಂತಹದ್ದೊಂದು ಹೇಳಿಕೆಯನ್ನ ಪ್ರೊಫೆಸರ್ ಭಗವಾನ್ ಕೊಡ್ತಾರೆ. ರಾಮಾಯಣದ ರಾಮ ದಶರಥ ಮಹಾರಾಜರ ಮಗ ಎಂಬುದಷ್ಟೇ ತಿಳಿಯದ ಅಥವಾ ಅನ್ನುವಂತಹ ವಿಷಯ ಮಾತ್ರನೇ ತಿಳಿಸದೆ, ರಾಮ ದಶರಥ ಮಹಾರಾಜರಿಗೆ ಅಂದ್ರೆ ಅವರು ಹುಟ್ಟಿನ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಇದು. ರಾಮನ ಹುಟ್ಟಿನ ಬಗ್ಗೆ ಒಂದು ಚಕಾರವನ್ನ ಭಗವಾನ್ ಅವರು ಈಗ ಎತ್ತಿದ್ದಾರೆ, ಅಂದ್ರೆ ಭಾನುವಾರದಂದು ಎತ್ತಿದ್ರು. ಅದೇ ರೀತಿ ಮಹಾಭಾರತದ ವಿಷಯಕ್ಕೆ ಬಂದ್ರೆ ಶಾಪಗ್ರಸ್ತ ರಾಜ ಪಾಂಡು ಐವರು ಪಾಂಡವರ ತಂದೆ ಎಂದು, ಅಂದ್ರೆ ಏನು ಐವರು ಮಹಾನ್ ಯೋಧರುಗಳು ಅಂತ ನಾವೇನ್ ಗುರುತಿಸ್ತೀವಿ, ಧರ್ಮರಾಜನಿಂದ ಹಿಡಿದು ನಕುಲ ಸಹದೇವರವರೆಗೂ, ಇವರು ಕೂಡ ಇವರ ಹುಟ್ಟಿನಲ್ಲಿಯೂ ಕೂಡ ಸ್ವಲ್ಪ ಅಪಭ್ರಂಶ ಆಗಿದೆ. ಪಾಂಡವರು ಹುಟ್ಟಿದ್ದು ಮಾತ್ರ ದೇವತೆಗಳಿಂದ ಎಂದು ಮಹಾಭಾರತದಲ್ಲೇ ಇದೆ ಅನ್ನುವಂತಹ ಹೇಳಿಕೆಗಳನ್ನು ಕೊಡ್ತಾರೆ. ಪುರಾಣಗಳನ್ನ ಅಭ್ಯಾಸ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಡ್ತಾರೆ.
ಬ್ರಾಹ್ಮಣರನ್ನ ಬಿಟ್ಟು ಉಳಿದೆಲ್ಲಾ ಜಾತಿ ಜನಾಂಗದವರನ್ನ ಶೂದ್ರರೆಂದು ಕರೆದಿವೆ. ಶೂದ್ರರೆಲ್ಲ ಬ್ರಾಹ್ಮಣರ ಸೇವಕರು ಎಂಬುದನ್ನ ಸಾರಿ ಹೇಳಿದೆ ಅಂತ ಕೂಡ ಇದೇ ಭಾಷಣದ ವೇಳೆ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಬನ್ನಿ, ಅವ್ರು ಏನು ಮಾತನಾಡಿದ್ರು ಅವತ್ತು, ಅದರ ಫುಲ್ ವಿಡಿಯೋ ಕ್ಲಿಪ್ ಅನ್ನ ನಿಮ್ ಮುಂದೆ ಹಾಕ್ತಾ ಇದ್ದೀನಿ.
ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ. ರಾಮ ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ ದಶರಥನ ಮಗ ಅಲ್ಲ, ಪುರೋಹಿತರು ಹುಟ್ಟಿದರು. ರಾಮ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ರಾಮ.